ಹಾಯ್ ಗೆಳೆಯರೇ, ನನ್ನ ಹೆಸರು ಜಗದೀಶ್. ನಮ್ಮದು ರಾಜಪೇಟೆಯ ಒಂದು ಹಳ್ಳಿ. ನಮ್ಮ ಮನೆಯಲ್ಲಿ ನಾನು, ನನ್ನ ಮುದ್ದು ಅಪ್ಪ ಅಮ್ಮ, ಅಂದವಾದ ಪುಟ್ಟ ತಂಗಿ ಇದ್ದಾಳೆ. ನನಗೆ ಈಗ 27 ವರ್ಷ. ಮತ್ತೆ ನನ್ನ ಮುದ್ದು ತಂಗಿ ಮಧು ಅಂತ ಅವಳಿಗೆ ಈಗ 23 ತುಂಬಿ 24ಕ್ಕೆ ನಿನ್ನೆ ತಾನೇ ಬಿತ್ತು. ತುಂಬಾ ಸುಂದರವಾಗಿ ಇದ್ದಾಳೆ. ಅವಳು ಡಿಗ್ರಿ ಕೂಡ ಮಾಡುತ್ತಿದ್ದಾಳೆ. ನಮ್ಮ ಫ್ಯಾಮಿಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಒಂದು ದಿನ ಹೀಗೆ ನಮ್ಮ ಅಪ್ಪ ಅಮ್ಮ ಸಂಬಂಧಿಕರ ಮನೆ ಮದುವೆ ಅಂತ ಹೋಗಿ ಬರುವಾಗ ಏನೋ ಒಂದು ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡು ಬಿಡ್ತಾರೆ. ನಾನು ಮತ್ತೆ ನನ್ನ ತಂಗಿ ತುಂಬಾ ದುಃಖವನ್ನು ಅನುಭವಿಸಲೇಬೇಕಾಯಿತು. ನಮ್ಮ ಸಂಬಂಧಿಕರು ಕೂಡ ಯಾರೂ ನಮ್ಮ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ನಮ್ಮ ಊಟ ತಿಂಡಿ ಗತಿ ಏನು ಅಂತ ಒಬ್ಬರು ಯೋಚನೆ ಮಾಡಲಿಲ್ಲ. ಈ ಸಮಯದಲ್ಲಿ ನನಗೆ ಗೊತ್ತಾದದ್ದು ಅಂದ್ರೆ ಅಕ್ಕಪಕ್ಕದವರು ಮಾತಾಡಬೇಕಾದರೆ ನನ್ನ ಕಿವಿಗೆ ಬಿತ್ತು. ಏನಂದ್ರೆ ನಾನು ಅವರ ಮಗನೇ ಅಲ್ಲ, ನನ್ನ ತಂದೆ ತಾಯಿಗೆ 5 ವರ್ಷವಾದರೂ ಮಕ್ಕಳಾಗಿ ಆಗಲಿಲ್ಲವಂತೆ. ಹಾಗಾಗಿ ನಮಗೂ ಒಂದು ಮಗು ಬೇಕು, ಅಮ್ಮ ಅಂತ ನನ್ನನ್ನು ಕರಿಬೇಕು ಅನ್ನೋ ಆಸೆಯಿಂದ ನನ್ನ ಅಮ್ಮ ಅನಾಥಾಶ್ರಮದಲ್ಲಿ ನನ್ನ ದತ್ತು ತೆಗೆದುಕೊಂಡು ಬಂದಿದ್ಲಂತೆ. ನಾನು ಬಂದ ಸುಮಾರು 5 ವರ್ಷಗಳ ನಂತರ ನನ್ನ ಮುದ್ದು ತಂಗಿ ಹುಟ್ಟಿದ್ಲಂತೆ. ನಾನು ಈ ಮನೆಗೆ ಬಂದಿದ್ದಕ್ಕೆ ನನ್ನ ತಂಗಿ ಹುಟ್ಟಿದ್ಲು ಅನ್ನೋ ಪ್ರೀತಿಯಿಂದ ನನ್ನ ಅಮ್ಮ ನನ್ನನ್ನು ಅಲ್ಲೇ ಇಟ್ಕೊಂಡು ಮುದ್ದಿನಿಂದ ಸಾಕಿದ್ಲು. ಆ ಭಾರ ನನ್ನ ಮೇಲೆ ಇದ್ದಿದ್ದರಿಂದ ನನ್ನ ತಂಗಿ ಕೈಯನ್ನು ನಾನು ಬಿಡಲಿಲ್ಲ. ಅಪ್ಪ ಅಮ್ಮ ಮತ್ತೆ ನಾನು ಇದ್ದ ಮನೆಯನ್ನು ಮಾರಿ ಅದೇ ಮಧು ಜೊತೆಗೆ ಸಿಟಿಯಲ್ಲಿ ಒಂದು ಮನೆ ಮಾಡಿಕೊಂಡು ಇದ್ದೆ. ನಾನು ಹಳ್ಳಿಯಲ್ಲೇ ಇರೋಣ ಅಂತ ಆಸೆ, ಆದರೆ ಕೆಲಸ ಇಲ್ಲ. ಆಗ ಕೆಲಸ ಹುಡುಕಲು ತುಂಬಾನೇ ಕಷ್ಟಪಟ್ಟಿದ್ದೆ. ಕೊನೆಗೆ ನಾನು ಓದಿದ್ದಕ್ಕೆ ಒಂದು ಕಂಪನಿಯಲ್ಲಿ ನನಗೆ ಸುಮಾರಾಗಿರುವ ಒಂದು ಕೆಲಸ ಸಿಕ್ತು. ಅಮ್ಮ ಅಪ್ಪ ಇಲ್ಲದೆ ಇರೋದ್ರಿಂದ ನಾವು ತುಂಬಾ ಕಷ್ಟ ಅನುಭವಿಸಬೇಕಾಯಿತು. ಹೀಗೆ ಸ್ವಲ್ಪ ದಿನ ಕಳೆದ ಹೋದವು. ನಮ್ಮ ರೂಮಿನಲ್ಲಿ ಒಂದೇ ಲಂಚ್ ಇದ್ದದ್ದು, ಮತ್ತೆ ಅದು ಸಿಂಗಲ್ ಬೆಡ್ರೂಮ್ ಮನೆ, ತುಂಬಾ ಸಣ್ಣದು. ಮಂಚದ ಮೇಲೆ ಮದುಗೆ ಮಲಗಲು ಹೇಳಿ ನಾನು ನೆಲದಲ್ಲಿ ಮಲಗುತ್ತಿದ್ದೆ. ಎಷ್ಟೇ ಆದರೂ ತಂಗಿ ಪಾಪ, ಹೆಣ್ಣು ಮಗಳು ಕೆಳಗಡೆ ಮಲಗುವುದು ಅಂದ್ರೆ ಹೇಗೆ ಹೇಳಕ್ಕಾಗುತ್ತೆ. ಕೆಲಸದಲ್ಲಿ ಯಾವಾಗಲೂ ಬಿಜಿ ಇದ್ದಿದ್ದರಿಂದ ಒಂದು ಸಲ 2 ದಿನಗಳ ರಜೆ ತಗೊಳ್ಳೋಕೆ ನಿರ್ಧಾರ ಮಾಡಿದೆ. ನನಗೂ ಕೂಡ ಲೈಫ್ ಅಲ್ಲಿ ಒಂದು ಸ್ಪೇಸ್ ಅಥವಾ ಒಂದು ರಜೆ ಅನ್ನೋದು ಬೇಕಾಗಿತ್ತು. ರಜೆ ತಗೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ, ಹಾಗೆ ಮದುಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತಲೂ ಇತ್ತು. ಅದರಲ್ಲೂ ಅಲ್ಲಿಂದಲೇ ನಮ್ಮ ನಡುವೆ ಪ್ರೇಮಗುಣ ಅಂತಹ ಅಂಕುರಗಳು ಶುರುವಾಗಿ ಬಿಟ್ಟಿತ್ತು. ಮೊದಲನೇ ದಿನ ನಾನು ಮಂಚದ ಮೇಲೆ ಮಲ್ಕೊಂಡು ಟಿವಿ ನೋಡ್ತಾ ಇದ್ದೆ. ಮಧು ಪಾಪ ಗೊತ್ತಿರೋ ಹಾಗೆ ಅವಳು ಎಲ್ಲಿಗೂ ಹೋಗ್ತಿಲ್ಲ. ಅವಳು ಬರೀ ಹೌಸ್ ಹೋಲ್ಡ್ ಮನೆ ಕೆಲಸ ಅಂತ.
ನನಗೋಸ್ಕರ ಅಡುಗೆ ತಿಂಡಿ ಅನ್ನೋದರಲ್ಲೇ ಕಾಲುತ್ತಿದ್ದಾಳೆ. ಅದರಿಂದ ನನಗೆ ಅವಳ ಮೇಲೆ ಬಹಳ ಕನಿಕರ ಆಯ್ತು. ಮಧು ಪಾತ್ರೆ ತೊಳಿತಿದ್ದಳು. ನಾನು ಅವಳು ನೋಡ್ತಾ ನೋಡ್ತಾ ನನ್ನ ಮನಸ್ಸು ಚಂಚಲ ಆಗೋಕೆ ಶುರುವಾಯಿತು. ನನಗೆ ಎಲ್ಲವೂ ಚೆನ್ನಾಗಿ ಕಾಣಿಸ್ತಿತ್ತು. ಆಗಲೇ ನನ್ನ ಮನಸ್ಸಿನಲ್ಲಿ ಏನೋ ತಿಳಿಯದ ಆಸೆ, ಆತುರ, ಆಗ ಮನಸ್ಸಿನಲ್ಲಿ ಬರಬಾರದ ಆಸೆಗಳು ನನ್ನನ್ನು ಕಾಡತೊಡಗಿದ್ವು. ಆಗಿರಿಂದ ತಂಗಿ ಬಗ್ಗೆ ಯೋಚಿಸುತ್ತಾ ಅವಳ ನೆನಪು ಮಾಡಿಕೊಳ್ಳುತ್ತಾ ಬಾತ್ರೂಮ್ಗೆ ಹೋದ ಮೇಲೆ ದೇವರು ಕೊಟ್ಟ ಕೈಗಳಿಂದ ಕೆಲಸ ಮಾಡಿಕೊಳ್ಳುತ್ತಿದ್ದೆ. ಮಾರನೇ ದಿನ ಮಧು ತರಕಾರಿ ತರೋಕೆ ಅಂತ ಮಾರ್ಕೆಟ್ಗೆ ಹೋಗಿದ್ಲು. ಅವಳು ಇಲ್ವಲ್ಲ ಅಂತ ನಾನು ಅದೇ ಫಿಲಂ ನೋಡೋಕೆ ನಿರ್ಧರಿಸಿ ನೋಡುತ್ತಾ ಇದ್ದೆ. ಒಂದು ತಪ್ಪು ಏನು ಗೊತ್ತಾ, ನಾನು ಬಾಗಿಲು ಹಾಕುವುದನ್ನು ಮರೆತು ಬಿಟ್ಟಿದ್ದೇನೆ. ಮಧು ಪಾಪ ಬಿಸಿಲಿಂದ ಬಳಲಿ ಮಾರ್ಕೆಟ್ ನಿಂದ ಬಂದವಳೇ ಬಾಗಿಲನ್ನು ನೂಕಿದ್ದಾಳೆ. ನಾನು ಸಿಕ್ಕಿಬಿದ್ದೆ. ಆದರೆ ಪಾಪ ಅವಳು ಏನು ಹೇಳಲಿಲ್ಲ ನನಗೆ. ನಾನು ಟಿವಿ ಆಫ್ ಮಾಡಿ ಸಿಡಿಯನ್ನು ತೆಗೆದು ಶೆಲ್ಫ್ ಮೇಲೆ ಇಟ್ಟೆ. ಅಲ್ಲಿ ಸಿಕ್ಕಿಬಿದ್ದ ಮುಜುಗರದಿಂದ ನಾನು ಆಚೆ ಹೋದೆ. ಸ್ವಲ್ಪ ಹೊತ್ತು ಕಳೆದು ಮತ್ತೆ ಮನೆಗೆ ಬಂದೆ. ನನಗೆ ಅವಳ ಮುಂದೆ ಮುಖ ಯಾಕೆ ತೋರಿಸುವುದು, ಅವಳು ಹೇಗೆ ಪ್ರತಿಕ್ರಿಯಿಸುತ್ತಾಳೆ ಅನ್ನೋ ಭಯ ನನ್ನಲ್ಲಿ ಕಾಡ್ತಾ ಇತ್ತು. ನನ್ನ ಅಣ್ಣ ಈ ತರನ ಅಂತ ಅಂದು ಬಿಟ್ರೆ ಯಾಕೋ ಮಧುನ ನೋಡ್ತಾನೆ ಇದ್ರೆ ಅವಳು ಏನೋ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಿತ್ತು. ಯಾಕಂದ್ರೆ ಅವಳಲ್ಲಿ ನಾನು ತಪ್ಪು ಮಾಡುತ್ತಿದ್ದೇನೆ ಅನ್ನೋ ಭಾವನೆ ಇರಲಿಲ್ಲ. ಅದನ್ನ ನಾನು ಗಮನಿಸಿದೆ. ಒಂದು ದಿನ ಹೀಗೆ ಕಿಟಕಿಯಿಂದ ಬಗ್ ನೋಡ್ತೀನಿ, ಅವಳು ಸೇಮ್ ಡಿಟ್ಟು ಅದೇ ವಿಡಿಯೋ ಅದೇ ಸಿಡಿಯನ್ನು ನೋಡ್ತಾ ಕೂತಿದ್ಲು. ಇದೇ ಸರಿಯಾದ ಚಾನ್ಸ್ ಅಂದುಕೊಂಡು ಬಾಗಿಲನ್ನ ಪಟಾರನೆ ತಳ್ದೆ. ಅವಳು ಕೂಡ ಚಿಲುಕ ಹಾಕಿರಲಿಲ್ಲ. ಬಾಗಿಲು ಒಳಗೆ ಹೋದೆ. ಈಗ ಅವಳು ಕೂಡ ರೆಡ್ ಹ್ಯಾಂಡ್ ಆಗಿ ನನ್ನ ಕೈಗೆ ಸಿಕ್ಕಿಬಿದ್ದಳು. ಈಗ ಇಬ್ಬರು ಮಾಡಿದ್ದು ಒಂದೇ ತಪ್ಪು. ಈಗ ಒಬ್ಬರಿಗೆ ಒಬ್ಬರು ಹೇಗೆ ವಾದ ಮಾಡೋಕೆ ಸಾಧ್ಯ? ಇಬ್ಬರೂ ಸೈಲೆಂಟ್ ಆಗಿ ಇದ್ದು ಬಿಟ್ವಿ. ಆದರೆ ಮುಂದುವರಿಯೋಕೆ ಇಬ್ಬರಿಗೂ ಭಯ ಇತ್ತು. ಆದರೆ ಒಬ್ಬರಿಗೊಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಇಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇದೆ ಅಂತ ಬಾಯಿ ಬಿಟ್ಟು ಹೇಳಿರಲಿಲ್ಲ. ಹೀಗೆ ಸ್ವಲ್ಪ ದಿನ ಕಳಿತಾ ಕಳಿತಾ ಒಂದು ದಿನ ಬಾತ್ರೂಮ್ನಲ್ಲಿ ಅವಳು ದೇವರು ಕೊಟ್ಟ ಕೈಗಳಿಂದ ಆ ಕೆಲಸ ಮಾಡಿಕೊಳ್ಳುವುದನ್ನು ನನ್ನ ಕಣ್ಣಾರೆ ನೋಡಿದೆ. ಅವಳು ವಿಚಿತ್ರವಾಗಿ ಶಬ್ದ ಮಾಡುತ್ತ ಅವಳ ಮುಖದಲ್ಲಿ ಆಗ್ತಿದ್ದಂತಹ ಭಾವನೆಗಳು ಏರಳಿದ್ದ. ಅದನ್ನೆಲ್ಲ ನೋಡಿದಾಗ ನನ್ನಲ್ಲಿ ಒಂದು ಕ್ಲಾರಿಟಿ ಸಿಕ್ತು. ಅವಳನ್ನು ನಾನು ಪ್ರೀತಿ ಮಾಡುತ್ತಿದ್ದೇನೆ ಅಂತ ನಾನು ನೋಡಿದ್ದನ್ನ ಅವಳಿಗೂ ಕೂಡ ಗೊತ್ತಾಗುವ ತರ ನಾನು ಮಾಡಿದೆ. ಮುಂದಿನ ದಿನಗಳಲ್ಲಿ ಅವಳು ನನ್ನ ಮುಂದೇನೆ ಬಟ್ಟೆ ಬದಲಾಯಿಸಿಕೊಳ್ಳುವುದು, ಅದು ಮಾಡೋದು, ಇದು ಮಾಡೋದು, ಹಬ್ಬ ಏನೇನೋ ಮಾಡೋಕೆ ಶುರು ಮಾಡಿದ್ಲು. ನಾನು ಕೂಡ ಅವಳ ಮುಂದೇನೆ ಬಟ್ಟೆ ಚೇಂಜ್ ಮಾಡುತ್ತಿದ್ದೆ. ಬರಬರುತ್ತಾ ನಾವು ತುಂಬಾ ಕ್ಲೋಸ್ ಆಗಿ ಮಾತಾಡೋದು, ಕತೆ ಹೇಳುವುದು, ಹರಟೆ ಹೊಡೆಯುವುದು, ಊಟ ಮಾಡುವುದು, ಅವಳು ಬಿಟ್ಟಿದ್ದನ್ನ ತಾನು ತಿನ್ನೋದು, ನಾನು ಬಿಟ್ಟಿದ್ದನ್ನ ಅವಳು ತಿನ್ನೋದು, ಒಂದು ರೀತಿ ಗಂಡ ಹೆಂಡತಿ ತರಾನೇ ಇದ್ವಿ. ಒಂದು ದಿನ ಮಧು ನೀನು ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯಾ ಅಂತ ಕೇಳಿದಳು. ಆಗ ನಾನು ಇಲ್ಲ ಅಂದೆ. ಮತ್ತೆ ನಾನು ಯಾರನ್ನಾದರೂ ನೀನು ಪ್ರೀತಿಸುತ್ತಿದ್ದೀಯಾ ಅಂತ ಕೇಳ್ದೆ. ಅದಕ್ಕೆ ಅವಳು ಹೌದು ನಾನು ಪ್ರೀತಿಸುತ್ತಿದ್ದೆ ಅಂತ ಧೈರ್ಯವಾಗಿ ಜೋರಾಗಿ ನನ್ನ ಮುಂದೇನೆ ಹೇಳ್ತಾಳೆ. ಯಾರದು ಯಾರನ್ನು ಪ್ರೀತಿ ಮಾಡುತ್ತಿದ್ದೀಯಾ ಹೇಳು ಅಂತ ನಾನು ಸ್ವಲ್ಪ ಗಾಬರಿಯಿಂದಾನೆ ಕೇಳ್ದೆ. ಅವಳು ಅದಕ್ಕೆ ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೋಬಾರದು, ನನ್ನ ಬಗ್ಗೆ ಅಸಹ್ಯ ಪಡಬಾರದು, ನಾನು ಹೇಳುತ್ತೇನೆ ಅಂದ್ಲು. ಆಗ ನಾನು ಇಲ್ಲ ಹೇಳು ಅಂದೆ. ಅದಕ್ಕೆ ಅವಳು ನಿನ್ನನ್ನೇ ಪ್ರೀತಿ ಮಾಡುತ್ತಿರುವುದು ಅಂತ ಹೇಳಿಬಿಟ್ಲು. ನನಗೆ ಶಾಕ್ ಆಯ್ತು. ಮಧು ಅಣ್ಣ ನನ್ನ ಕ್ಷಮಿಸು, ನನಗೆ ನೀನು ಅಂದ್ರೆ ತುಂಬಾ ಇಷ್ಟ, ನೀನು ಇಲ್ಲ ಅಂದ್ರೆ ನಾನು ಸತ್ತೇ ಹೋಗ್ತೀನಿ ಬಹುಶಃ ಅಂತೆಲ್ಲ ಬ್ಲಾಕ್ ಮೈಲ್ ಮಾಡೋಕೆ ಶುರು ಮಾಡಿದ್ಲು. ನಾನು ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಕಣ್ಣೆತ್ತು ನೋಡಲ್ಲ. ನಾನು ಕೂಡ ತುಂಬಾ ಯೋಚಿಸಿದೆ. ನನ್ನ ತಂಗಿನೂ ತುಂಬಾ ಸುಂದರವಾಗಿ ಇದ್ದಾಳೆ, ಸೂಪರ್ ಫಿಗರ್ ಕೂಡ. ನಮ್ಮ ಬಗ್ಗೆ ಇಲ್ಲಿ ಯಾರಿಗೂ ಕೂಡ ಗೊತ್ತಾಗಲ್ಲ. ಮೊದಲನೆಯದಾಗಿ ಇಲ್ಲಿ ಶತ್ರು ಯಾರು ಬಂದು ನೋಡಲ್ಲ ಅಂತೆಲ್ಲ ಯೋಚಿಸಿದ ಮೇಲೆ ನಾನು ಒಪ್ಕೋಬಿಟ್ಟೆ. ನಾನು ಮತ್ತೆ ಮಧು ಮದುವೆಗೆ ರೆಡಿನಾ, ನನ್ನನ್ನು ಮದುವೆ ಮಾಡಿಕೊಳ್ಳುತ್ತೀಯಾ ಅಂತ ಕೇಳ್ದೆ. ಅವಳು ಕೂಡಲೇ ನನಗೆ ಇಷ್ಟನೇ ಮಾಡಿಕೊಳ್ಳುತ್ತೇನೆ ಅಂತ ಹೇಳಿದ್ಲು. ಮಾರನೇ ದಿನ ಇಬ್ಬರೂ ಕೂಡಿ ಒಂದು ಚರ್ಚಿಗೆ ಹೋಗಿ ನಾರ್ಮಲ್ ಆಗಿ ಮದುವೆ ಮಾಡಿಕೊಂಡು ಬಂದ್ವಿ. ಜಸ್ಟ್ ಒಂದು ರಿಂಗ್ ಬದಲಾಯಿಸುವ ಮುಖಾಂತರ. ಆ ದಿನ ರಾತ್ರಿ ನಮಗೆ ಶೋಭಾನ ನನ್ನ ತಂಗಿ ನನ್ನ ಮೊದಲ ಸಲ ಮಾವ ಅಂತ ಕರೆದಳು. ನನಗೆ ಶಾಕ್ ಆಯ್ತು. ಬಹುಶಃ ಮಾವನಾಗಲಿಲ್ಲ ಅಂದ್ರೂ ಒಬ್ಬ ಗೆಳೆಯನಂತೂ ಆಗಿದ್ದೆ. ಜೊತೆಗೆ ನಾನು ಅವಳ ಜೊತೆ ಹುಟ್ಟಿದವನಂತೂ ಅಲ್ಲ, ನಾನು ಕೂಡ ಅವಳನ್ನ ಮಾವನ ಮಗಳು ಅಂತಾನೆ ಸ್ವೀಕರಿಸಿದೆ, ಹೆಂಡತಿ ಅಂತ ಒಪ್ಪಿಕೊಂಡೆ. ನಾನು ಮೊದಲು ಅವಳ ಹತ್ತಿರ ಹೋಗಿ ಕೈ ಹಿಡಿದ ಕೂಡಲೇ ಆಗ ಮಧು ಒಂದು ನಿಮಿಷ ಇರುವಂತೆ ಹೇಳಿದಳು. ಮಧು ನಾನು ಅಂದುಕೊಂಡಷ್ಟು ಡೀಸೆಂಟ್ ಅಂತೂ ಅಲ್ಲವೇ ಅಲ್ಲ. ನಾನು ತಂದಿಟ್ಟಿದ್ದ ಆ ಡ್ಯಾಶ್ ಸಿಡಿಯನ್ನು ಪ್ಲೇ ಮಾಡಿದ್ಲು. ಅದರಲ್ಲಿ ವಿಚಿತ್ರವಾದ ಶಬ್ದಗಳು ನಮ್ಮನ್ನು ಕೆರಳಿಸುತ್ತಿದ್ದವು. ನಾವಿಬ್ಬರೂ ಎಂಜಾಯ್ ಮಾಡುತ್ತಿದ್ವಿ. ಟಿವಿಯಲ್ಲಿ ಬರುತ್ತಿದ್ದ ಹಾಗೆ ನಾವು ಕೂಡ ಮಾಡೋಣ ಅಂತ ಅವಳು ಹೇಳಿದ್ಲು. ಅವತ್ತು ರಾತ್ರಿ ಇಡೀ ನಾವು ತರತರದಲ್ಲಿ ಎಂಜಾಯ್ ಮಾಡ್ತಾ ಕೊನೆಗೆ ಅವಳು ಸುಂದರ ಸುಂದರವಾದ ಸೀರೆ ಹುಟ್ಟು ರೆಡಿಯಾಗಿ ಬಂದಿದ್ಲು ಮತ್ತು ನನ್ನನ್ನು ನೋಡಿ ನಾಚಿದ್ಲು. ನಾನು ನಾನ್ ಸ್ಟಾಪ್ 3/4 ಗಂಟೆಗಳ ಕಾಲ ಅವಳ ಜೊತೆ ಎಂಜಾಯ್ ಮಾಡಿದೆ. ಅಷ್ಟರಲ್ಲಿ ಸಾಕಷ್ಟು ಸಲ ಅವಳು ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡಿದ್ಲು. ಎಲ್ಲಾನೂ ಸೇರಿ ಇದ್ದ ಒಂದೇ ಒಂದು ಹಾಸಿಗೆ ಫುಲ್ ಒದ್ದೆ ಆಗ್ಬಿಟ್ಟಿತ್ತು. ಆದರೂ ವಿಧಿ ಇಲ್ಲ.
ಸಿಂಗಲ್ ಬೆಡ್ರೂಮ್ ಮನೆ ಇದ್ದದ್ದು ಒಂದು ಹಾಸಿಗೆ, ಅದೇ ಅಂಟಂಟು ಜಿಗಟು ಜಿಗಿಟು ತೇವದಲ್ಲೇ ಮಲಗಿದ್ವಿ. ಹೀಗೆ 7 ತಿಂಗಳ ಹಿಂದೆ ಆದ ನಮ್ಮ ಮೊದಲ ಮಿಲನಕ್ಕೆ ಇವತ್ತು ಸಾಕ್ಷಿಯಾಗಿ ಮಧು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾಳೆ. ನಾನು ಫುಲ್ ಖುಷಿಯಲ್ಲಿ ಇದ್ದೀನಿ. ನನ್ನ ಫ್ರೆಂಡ್ಸ್ ನನಗೆ ಅಪ್ಪ ಅಮ್ಮನ ಕೊಟ್ಟವಳು ಇವತ್ತು ನನ್ನ ಹೆಂಡತಿಯಾಗಿರೋದು ನನ್ನ ಪುಣ್ಯ ಅಂತಾನೆ ಹೇಳಬಹುದು. ಫ್ರೆಂಡ್ಸ್, ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.